ನಮಸ್ಕಾರ ಪ್ರೀತಿ ವೀಕ್ಷಕರೆಲ್ಲರಿಗೂ Mane grahini ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ಒಂದು ಬರ್ಫಿ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ಒಂದು ಬರ್ಫಿ ನಾವು ಬೇಕರಿಗಳಲ್ಲಿ ತರುವಂತಹ ಬರ್ಫಿಯ ಹಾಗೆ ರುಚಿಯನ್ನು ಕೊಡುತ್ತೆ. ಸುಲಭವಾಗಿ ಮನೆಯಲ್ಲಿ ನಾವು ಈ ಒಂದು ಬರ್ಫಿನ ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಬರ್ಫಿಯ ಹೆಸರು ಬಂದು ಮೌಟೆಂಗ್ ಬರ್ಫಿ ಅಂತ. ಈ ಮೌಟೆಂಗ್ ಬರ್ಫಿ ಅಂದರೆ ಏನು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ಈ ರೆಸಿಪಿ ಮಾಡ್ತಾ ಈ ಮೌಟೆಂಗ್ ಬರ್ಫಿ ಯಾವ ಥರ ರೆಡಿ ಆಗುತ್ತೆ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ತೆಂಗಿನಕಾಯಿನ ತಗೊಂಡಿದ್ದೀನಿ. ತೆಂಗಿನಕಾಯಿ ಮೇಲೆ ಬರುವಂಥ ಈ ಸಿಪ್ಪೆ ಅದನ್ನು ನಾನು ತೆಕ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಈ ಸಿಪ್ಪೆನ ತೆಕ್ಕೊಂಡು ಈ ಒಂದು ರೆಸಿಪಿನ ಮಾಡಬೇಕಾಗುತ್ತೆ. ನೋಡಿ, ತೆಂಗಿನಕಾಯಿ ಮೇಲಿರುವಂಥ ಸಿಪ್ಪೆ ಪೂರ್ತಿ ನಾನಿಲ್ಲಿ ತೆಕ್ಕೊಂಡಾಗಿದೆ. ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ತೆಂಗಿನಕಾಯಿನ. ಒಂದು ಬಟ್ಲಾಗುವಷ್ಟು ಅಳತೆಯಲ್ಲಿ ನಾನು ಈ ಒಂದು ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಇವಾಗ ಒಂದು ಚಿಕ್ಕ ಮಿಕ್ಸರ್ ಜಾರಿಗೆ ನಾನಿಲ್ಲಿ ಒಂದು ಬಟ್ಲಾಗುವಷ್ಟು ತೆಂಗಿನಕಾಯಿ ಹಾಗೆ ಅರ್ಧ ಬಟ್ಲಾಗುವಷ್ಟು ಸಕ್ಕರೆನ ತಗೊಂಡು ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಒಂದು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಾದ ನಂತರ ಇದಕ್ಕೆ ಇವಾಗ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಪೂರ್ತಿ ನೈಸ್ ಆಗಾಗಬೇಕಲ್ವ, ಹಾಗಾಗಿ ಒಂದು ಬಟ್ಲಷ್ಟು ಹಾಲನ್ನು ತಗೊಂಡಿದ್ದೆ, ಪೂರ್ತಿಯಾಗಿ ಹಾಕ್ಕೊಂಡಿಲ್ಲ. ಒಂದು ಅರ್ಧ ಬಟ್ಲಾಗುವಷ್ಟು ಹಾಲನ್ನು ಸೇರಿಸಿ ಇದನ್ನು ಇವಾಗ ಪೂರ್ತಿ ನೈಸಾಗಿ ರುಬ್ಕೊಳ್ಬೇಕಾಗುತ್ತೆ. ನೋಡಿ, ಇಲ್ಲಿ ಇವಾಗ ನಾನು ಪೂರ್ತಿ ನೈಸಾಗಿ ಈ ಒಂದು ತೆಂಗು ಸಕ್ಕರೆನ ಪೂರ್ತಿ ನೈಸಾಗಿ ರುಬ್ಕೊಂಡ್ಬಂದಿದ್ದೀನಿ. ನಂತರ ಈ ರುಬ್ಬಿರುವಂತಹ ತೆಂಗು ಸಕ್ಕರೆನ ಒಂದು ಕಡಾಯಿಗೆ ಹಾಕೊಳ್ತಾ ಇದ್ದೀನಿ. ಗ್ಯಾಸ್ ಸ್ಟವ್ನ ನಾನು ಆನ್ ಮಾಡಿಲ್ಲ. ಉಳಿದಿರುವಂತಹ ಅರ್ಧ ಬಟ್ಲು ಹಾಲನ್ನು ರುಬ್ಬಿರುವಂತಹ ಮಿಕ್ಸರ್ ಜಾರ್ಗೆ ಹಾಕಿ ಒಂದ್ಸತಿ ಚೆನ್ನಾಗಿ ಕಲುಕೊಂಡ್ರೆ ಅಂಟಿಕೊಂಡಿರುವಂತಹ ತೆಂಗು ಸಕ್ಕರೆ ಎಲ್ಲವೂ ಕೂಡ ಹಾಲಿನೊಳಗೆ ಮಿಕ್ಸ್ ಆಗಿ ಆ ಹಾಲನ್ನು ಕೂಡ ಈ ಕಡಾಯಿಗೆ ಹಾಕೊಳ್ತಾ ಇದ್ದೀನಿ. ಇವಾಗ ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಟ್ಟಾರೆಯಾಗಿ ನಾನಿಲ್ಲಿ ಒಂದು ಬಟ್ಲಾಗುವಷ್ಟು ಹಾಲನ್ನು ಯೂಸ್ ಮಾಡಿದ್ದೀನಿ. ಅರ್ಧ ಬಟ್ಲಷ್ಟು ಹಾಲನ್ನು ತೆಂಗಿನಕಾಯಿ ರುಬ್ಬುವಾಗ ಹಾಕ್ಕೊಂಡಿದ್ದೆ, ಹಾಗೆ ಉಳಿದಂಥ ಅರ್ಧ ಬಟ್ಲ ಹಾಲನ್ನು ಇವಾಗ ಸೇರಿಸ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಇದನ್ನು ಮೀಡಿಯಮ್ ಉರಿಯಲ್ಲಿ ಇಟ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಈ ಒಂದು ತೆಂಗು ಸಕ್ಕರೆ ಹಾಲು ಎಲ್ಲವೂ ಕೂಡ ಚೆನ್ನಾಗಿ ತಿರುತ್ತಾ ತಿರುತ್ತಾ ಇದು ಒಂದು ಸ್ವಲ್ಪ ಗಟ್ಟಿ ಹದಕ್ಕೆ ಬರಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ತಿರುಗಿಕೊಳ್ಬೇಕಾಗುತ್ತೆ. ನಾನಿಲ್ಲಿ ಕೈ ಬಿಡದೇನೆ ಈ ಒಂದು ಮಿಶ್ರಣನ ಚೆನ್ನಾಗಿ ತಿರುಗಿಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಇವಾಗ ಈ ಒಂದು ಮಿಶ್ರಣ ಸ್ವಲ್ಪ ಗಟ್ಟಿಯಾಗಿದೆ ಅಂತ ಅನ್ನಿಸ್ತಾ ಇದೆ ಅಲ್ವಾ. ಹಾಗೆಯೇ ಇವಾಗ ಒಂದು ಸ್ವಲ್ಪ ನಾನು ಒಂದು ಚಮಚ ಆಗುವಷ್ಟು ತುಪ್ಪನ ಹಾಕೊಳ್ತಾ ಇದ್ದೀನಿ. ಹಾಲಿನ ಪ್ರಮಾಣ ಒಂದು ಸ್ವಲ್ಪ ಕಡಿಮೆಯಾಗಿ ಇವಾಗ ಚೆನ್ನಾಗಿ ಒಂದು ಸ್ವಲ್ಪ ಗಟ್ಟಿ ಹದಕ್ಕೆ ಬಂದಿದೆ ಅಂದಾಗ ಒಂದು ಚಮಚ ಆಗುವಷ್ಟು ತುಪ್ಪನ ಹಾಕೊಳ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಒಂದೊಳ್ಳೆ ಘಮ ಬರುತ್ತೆ, ಕಡಾಯಿಗೆ ಜಾಸ್ತಿ ಅಂಟ್ಕೊಳ್ಳೋದಿಲ್ಲ, ಹಾಗಾಗಿ ಒಂದು ಚಮಚದಷ್ಟು ತುಪ್ಪನ ಬಳಸಿದ್ದೀನಿ. ಮತ್ತು ಈ ಒಂದು ಬರ್ಫಿನ ನೀವು ನಾನ್ ಸ್ಟಿಕ್ ಪ್ಯಾನಲ್ಲಿ ಮಾಡಿದ್ರೆ ತುಂಬ ಈಸಿಯಾಗಿ ಚೆನ್ನಾಗಿ ಬರುತ್ತೆ. ನನ್ನ ಹತ್ರ ನಾನ್ ಸ್ಟಿಕ್ ಪ್ಯಾನ್ ಇರಲಿಲ್ಲ, ಹಾಗಾಗಿ ನಾನು ಅಲ್ಯೂಮಿನಿಯಂ ಕಡಾಯಿನ ಯೂಸ್ ಮಾಡಿದ್ದೀನಿ. ನೋಡಿ, ಇವಾಗ ಈ ಮಿಶ್ರಣ ಗಟ್ಟಿಯಾಗಿದೆ. ಈ ಹದಕ್ಕೆ ಬಂದರೆ ನೋಡಿ ತಳ ಬಿಡ್ತಾ ಇದೆ ಅಂತಂದಾಗ ಇದನ್ನ ಇವಾಗ ಗ್ಯಾಸ್ ಸ್ಟವ್ನ ಆಫ್ ಮಾಡಿ ತಣ್ಣಗಾಗಲು ಬಿಡ್ತಾ ಇದ್ದೀನಿ. ಈ ಕಡೆ ನಾನು ಒಂದು ಮಾವಿನ ಹಣ್ಣನ್ನು ತಗೊಂಡಿದ್ದೀನಿ. ಮಾವಿನ ಹಣ್ಣು ಯಾವ್ದು ಬೇಕಾದರೂ ತಗೊಳ್ಬೋದು, ಆದರೆ ಒಂದು ಸ್ವಲ್ಪ ಸ್ವೀಟ್ ಆಗಿರುವಂಥ ಮಾವಿನ ಹಣ್ಣನ್ನು ತಗೊಳ್ಬೇಕಾಗುತ್ತೆ. ನೋಡಿ, ಮಾವಿನ ಹಣ್ಣನ್ನು ನಾನಿಲ್ಲಿ ಒಂದು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಈ ಮಾವಿನ ಹಣ್ಣಿನಲ್ಲಿ ಮಾಡುವಂಥ ಶ್ರೀಖಂಡಿ ರೆಸಿಪಿ ಕೂಡ ನಾನು ಆಲ್ರೆಡಿ ನಮ್ಮ ಚಾನೆಲ್ನಲ್ಲಿ ಶೇರ್ ಮಾಡಿದ್ದೀನಿ. ಆ ರೆಸಿಪಿ ವಿಡಿಯೋನು ಒಂದ್ಸತಿ ನೋಡಿ. ಈ ರೆಸಿಪಿ ವಿಡಿಯೋ ಕೊನೆಯಲ್ಲಿ ಆ ರೆಸಿಪಿ ವಿಡಿಯೋದು ವಿಡಿಯೋ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ. ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನೋಡಿ, ಕಟ್ ಮಾಡಿಟ್ಟಿರುವಂಥ ಮಾವಿನ ಹಣ್ಣನ್ನು ನಾನಿಲ್ಲಿ ಒಂದು ಬಟ್ಲಾಗುವಷ್ಟು ಅಳತೆ ಮಾಡಿ ಆ ಮಾವಿನ ಹಣ್ಣನ್ನು ಕೂಡ ನಾನು ಮಿಕ್ಸರ್ ಜಾರ್ಗೆ ಹಾಕಿ ಪೂರ್ತಿ ನೈಸಾಗಿ ಮಾವಿನ ಹಣ್ಣನ್ನು ರುಬ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಪೂರ್ತಿ ನೈಸಾಗಿ ಈ ಮಾವಿನ ಹಣ್ಣನ್ನು ನಾನಿಲ್ಲಿ ರುಬ್ಕೊಂಡಿದ್ದೀನಿ. ರುಬ್ಬಿರುವಂಥ ಮಾವಿನ ಹಣ್ಣಿನ ಪಲ್ಪನ್ನು ನಾನಿಲ್ಲಿ ಇವಾಗ ಆವಾಗಲೇ ಆರಲು ಬಿಟ್ಟಿರುವಂತಹ ತೆಂಗಿನಕಾಯಿ ಮಿಶ್ರಣದೊಳಗೆ ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಬಟ್ಲಾಗುವಷ್ಟು ಹಾಲಿನ ಪುಡಿಯನ್ನು ಹಾಕೊಳ್ತಾ ಇದ್ದೀನಿ, ಮಿಲ್ಕ್ ಪೌಡ್ರನ್ನು. ನಂತರ ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಈ ಮಿಶ್ರಣನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸ್ ಫ್ಲೇಮನ್ನು ನಾನಿಲ್ಲಿ ಮೀಡಿಯಮಲ್ಲಿ ಇಟ್ಬಿಟ್ಟು ಈ ಒಂದು ಬರ್ಫಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಹಾಲಿನ ಪೌಡ್ರನ್ನು ಹಾಕ್ಕೊಂಡಿದ್ದೀನಿ. ಹಾಲಿನ ಪೌಡ್ರ್ ಹಾಕಿ ಈ ಬರ್ಫಿ ಮಾಡೋದ್ರಿಂದ ಬೇಕ್ರಿ ಶೈಲಿಯ ಬರ್ಫಿಗಳ ಹಾಗೆ ರುಚಿಯನ್ನು ಕೊಡುತ್ತೆ. ಹಾಲಿನ ಪೌಡ್ರು ಒಂದು ಸ್ವಲ್ಪ ಖೋವಾ ಥರ ಟೇಸ್ಟನ್ನು ಕೊಡುತ್ತೆ. ಖೋವಾ ಇಲ್ಲದೆ ಇದ್ದಾಗ ನಾವು ಈ ಥರ ಹಾಲಿನ ಪೌಡ್ರನ್ನು ಹಾಕಿ ಬರ್ಫಿನ ಮಾಡಿಕೊಂಡ್ರೆ ಖೋವಾ ಹಾಕಿ ಮಾಡಿದಂಥ ಬರ್ಫಿಯ ಹಾಗೆ ಟೇಸ್ಟ್ ಬರುತ್ತೆ. ಮಿಶ್ರಣ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ನಂತರ ಇವಾಗ ನೋಡಿ ಒಂದು ಸ್ವಲ್ಪ ಕಲರ್ ಬರಲಿ ಅಂದ್ಬಿಟ್ಟು ನಾನಿಲ್ಲಿ ಚುಟುಕೆ ಪ್ರಮಾಣದಷ್ಟು ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಥರದ ಫುಡ್ ಕಲರನ್ನು ನಾನಿಲ್ಲಿ ಬಳಸ್ತಾ ಇಲ್ಲ. ಒಂದು ಸ್ವಲ್ಪ ಕಲರ್ ಚೆನ್ನಾಗಿ ಬರಲಿ ಅಂದ್ಬಿಟ್ಟು ಅರಿಶಿನ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಾವಿನ ಹಣ್ಣು ಹಾಕಿರೋದ್ರಿಂದ ಮಾವಿನ ಹಣ್ಣಿನಲ್ಲೂ ಕೂಡ ಒಂದು ಸ್ವಲ್ಪ ಯೆಲ್ಲೋ ಕಲರ್ ಇರುತ್ತೆ. ಇನ್ನೊಂದು ಸ್ವಲ್ಪ ಕಲರಾಗಿ ಇರಲಿ ಅಂದ್ಬಿಟ್ಟು ನಾನು ಅರಿಶಿನ ಪುಡಿನ ಬಳಸಿದ್ದೀನಿ. ನೀವು ಬೇಡ ಅಂದರೆ ಸ್ಕಿಪ್ ಕೂಡ ಮಾಡಬಹುದು. ಆಲ್ರೆಡಿ ನಾನು ಸಕ್ಕರೆನ ಹಾಕ್ಕೊಂಡಿದ್ದ ಕಾರಣಕ್ಕೆ ಇವಾಗ ಯಾವುದೇ ಥರದ ಸಕ್ಕರೆನ ಮತ್ತೆ ಬಳಸ್ತಾ ಇಲ್ಲ. ಮಾವಿನ ಹಣ್ಣಿನಲ್ಲೂ ಕೂಡ ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ, ಹಾಗಾಗಿ ಈ ಒಂದು ಸ್ವೀಟ್ಗೆ ಅರ್ಧ ಬಟ್ಲಷ್ಟು ಸಕ್ಕರೆ ಕರೆಕ್ಟಾಗಿರುತ್ತೆ. ಮಾವಿನಕಾಯಿ ಮತ್ತು ತೆಂಗಿನಕಾಯಿನಲ್ಲಿ ಮಾಡುವಂಥ ಈ ಬರ್ಫಿ ಮೌಟೆಂಗ್ ಬರ್ಫಿ. ನಾವು ತೆಂಗನ್ನು ಟೆಂಗ್ ಅಂತ ಅಂತೀವಿ, ಹಾಗಾಗಿ ಮಾವು ಪ್ಲಸ್ ತೆಂಗ್ ಮಾವು ಟೆಂಗ್. ಮಿಶ್ರಣ ಕಡಾಯಿ ತಳ ಬಿಡ್ತಾ ಇದೆ. ಇದು ಇವಾಗ ಆಗಿದೆ, ಬರ್ಫಿ ಮಾಡ್ಕೊಳ್ಳೋದಕ್ಕೆ ಪರ್ಫೆಕ್ಟ್ ಆಗಿದೆ. ನಂತರ ಗ್ಯಾಸ್ ಸ್ಟವ್ನ ಆಫ್ ಮಾಡಿಕೊಂಡು ಈ ಒಂದು ಮಿಶ್ರಣನ ತುಪ್ಪ ಸವರಿರುವಂತಹ ಪ್ಲೇಟಿಗೆ ಹಾಕ್ಕೊಳ್ಬೇಕಾಗುತ್ತೆ. ನಾನು ಆಲ್ರೆಡಿ ಒಂದು ಪ್ಲೇಟಿಗೆ ತುಪ್ಪನ ಸವರಿಟ್ಟಿದ್ದೆ. ತುಪ್ಪ ಸವರಿರುವಂತಹ ಪ್ಲೇಟಿಗೆ ನಾನಿಲ್ಲಿ ಮಿಶ್ರಣನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಅಗಲಕ್ಕೆ ಮಾಡಿಕೊಂಡು ಇದನ್ನು ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಈ ಒಂದು ಬರ್ಫಿನ ಟಿನ್ನಲ್ಲೂ ಕೂಡ ಹಾಕಿ ಚೆನ್ನಾಗಿ ಬರ್ಫಿ ಆಕಾರಕ್ಕೆ ಮಾಡ್ಕೊಳ್ಬೋದು. ನನ್ನ ಹತ್ರ ಪ್ಲೇಟ್ ಇತ್ತು, ಹಾಗಾಗಿ ಪ್ಲೇಟ್ನಲ್ಲಿ ನಾನು ಈ ಒಂದು ಬರ್ಫಿನ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದ್ರ ಮೇಲೆ ಒಂದು ಸ್ವಲ್ಪ ನಾನು ಕಟ್ ಮಾಡಿಟ್ಟಿರುವಂತಹ ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಕೂಡ ಕೈನಿಂದ ಒಂದು ಸ್ವಲ್ಪ ಪ್ರೆಸ್ ಮಾಡ್ತಾ ಇದ್ದೀನಿ.
ಈ ಮಿಶ್ರಣ ಒಂದು ಸ್ವಲ್ಪ ತಣ್ಣಗಾಗಬೇಕು, ಬರ್ಫಿ ರೆಡಿ ಆಗುತ್ತೆ. ಒಂದು ಸ್ವಲ್ಪ ತಣ್ಣಗಾದಾಗ ನಾನಿಲ್ಲಿ ಈ ಬರ್ಫಿನ ಒಂದು ಸ್ವಲ್ಪ ಚೌಕಾಕಾರಕ್ಕೆ ಮಾಡ್ಕೊಂಡಿದ್ದೀನಿ. ಈ ಮಿಶ್ರಣ ಪೂರ್ತಿ ತಣ್ಣಗಾದಾಗ ನಾನಿಲ್ಲಿ ಬರ್ಫಿ ಆಕಾರಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಚೌಕಾಕಾರಕ್ಕೆ ಈ ಒಂದು ಬರ್ಫಿನ ನಾನು ಮಾಡ್ಕೊಂಡಿದ್ದೀನಿ. ಮಾವಿನ ಹಣ್ಣು, ತೆಂಗಿನಕಾಯಿ ಹಾಗೆಯೇ ಒಂದು ಸ್ವಲ್ಪ ಮಿಲ್ಕ್ ಪೌಡ್ರ್ ಹಾಕಿ ಮಾಡಿರುವಂತಹ ಈ ಒಂದು ಬರ್ಫಿ ಬೇಕರಿ ಶೈಲಿಯ ಬರ್ಫಿಗಳ ಹಾಗೆ ರುಚಿಯನ್ನು ಕೊಡುತ್ತೆ. ಮಾವಿನಕಾಯಿ ಹಾಗೂ ತೆಂಗಿನಕಾಯಿನ ಬಳಸಿ ಈ ಬರ್ಫಿ ಮಾಡಿರೋದ್ರಿಂದ ನಾವು ತೆಂಗನ್ನು ಟೆಂಗ್ ಅಂತೀವಿ. ಹಾಗಾಗಿ ಮಾವು ಪ್ಲಸ್ ಟೆಂಗ್ ಮೌಟೆಂಗ್ ಬರ್ಫಿ ಇವತ್ತಿನ ದಿವಸ ತಯಾರಾಗಿದೆ. ಈ ಬರ್ಫಿಗಳನ್ನು ನಾನಿಲ್ಲಿ ಸ್ವೀಟ್ ಬಾಕ್ಸ್ಗೆ ಹಾಕಿಡ್ತಾ ಇದ್ದೀನಿ. ನೋಡಿದ್ರೆ ಬೇಕರಿಯಲ್ಲಿ ತಂದಿರುವಂತಹ ಸ್ವೀಟ್ ಅಂತ ಅನಿಸುತ್ತೆ. ನೋಡಿ, ಈ ಬರ್ಫಿನ ನಾನಿಲ್ಲಿ ಒಂದೆರಡು ಟ್ರಯಾಂಗಲ್ ಶೇಪ್ನಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಮಿಷ್ಟದ ಆಕಾರಕ್ಕೆ ಈ ಒಂದು ಬರ್ಫಿನ ಕಟ್ ಮಾಡ್ಕೊಳ್ಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ಒಂದು ಬರ್ಫಿ ರೆಸಿಪಿ ವಿಡಿಯೋ. ಇವತ್ತಿನ ಈ ಬರ್ಫಿ ರೆಸಿಪಿ ವಿಡಿಯೋ ವೀಕ್ಷಕರಿಗೆಲ್ರಿಗೂ ಇಷ್ಟ ಆಗಿತ್ತಪ್ಪ ಅಂದ್ರೆ ಈ ರೆಸಿಪಿ ವಿಡಿಯೋಗೆ ಒಂದು Like ಮಾಡಿ, ಶೇರ್ ಮಾಡಿ, Comment ಮಾಡಿ. ಹಾಗೆಯೇ ಇದೇ ಥರ ಇನ್ನಷ್ಟು ಹೆಚ್ಚಿನ ರೆಸಿಪಿ ವಿಡಿಯೋಗಳಿಗಾಗಿ Mane grahini ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ಈ ಬರ್ಫಿ ರೆಸಿಪಿ ವಿಡಿಯೋ ನೋಡಿದಂಥ ತಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.